ಇದು ಧರ್ಮಣ್ಣನ ಧರ್ಮದ ಮನೆ. ಇದನ್ನ ಅಧರ್ಮ ಮಾಡಲು ಬಂದಿದ್ದೇನೆ. ಸೀತಾ, ಹೇ ಸೀತಾ, ಬಾರ ವರ್ಗ.
ಯಾರು ಯಾರು? ಓ ಶಂಕರಣ್ಣ. ಅಣ್ಣ, ಅಣ್ದಿರಿಬ್ರು ತೋಟದ ಕಡೆ ಹೋಗಿದ್ದಾರೆ, ಇನ್ನೇನ್ ಬರ್ಬೋದು ಅನ್ಸುತ್ತೆ.
ಏಯ್, ನಿಮ್ಮ ಅಣ್ಣಂದಿರಿಲ್ದರ ಸಮಯ ನೋಡೆ ಬಂದಿದ್ದೇನೆ. ಯಾಕೆ ಗೊತ್ತಾ? ಇವತ್ತು ನಮ್ಮ ದೇವೇಂದ್ರದ ಮಂಚದ ರಾಣಿ ನೀನ್ ಹಾಕ್ಬೇಕು, ಗೊತ್ತಾಯ್ತಾ? ಇಂಥ ಸೌ ಅಬ್ಬಬ್ಬಾ, ಏನಿವಳ ಸೌಂದರ್ಯ, ಏನಿವಳ ರೂಪ, ಇಂಥ ಚಂದ್ರ ಚಕೋರಿನ ಆ ದೇವೇಂದ್ರನಿಗೆ ಅರ್ಪಿಸಲೆ ಬೇಡ. ಇವಳನ್ನ ನಾನೇನ್ ಬಗ್ಸ್ಬೇಕು. ಸೀತಾ ಬಾ, ಈ ಶಂಕರನ ತೋಳ್ತಕ್ಕಲ್ಲಿ ಒಂದಾಗು ಬಾ.
ಅಣ್ಣ ನೋಡಿ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ. ಈಗಾಗಲೇ ನನ್ನ ಮದ್ವೆನ ಚಂದ್ರು ಅವ್ರ ಜೊತೆ ನಿಶ್ಚಯ ಮಾಡಿದ್ದಾರೆ. ದಯವಿಟ್ಟು ದಯವಿಟ್ಟು ನನ್ನನ್ನು ಬಯಸ್ಬೇಡಿ, ನಿಮ್ಮ ಕಾಲು ಹಿಡಿದು ಬೇಡ್ಕೊತೀನಿ.
ಹೇಳ ಮೇಲೆ ಹೇಳ. ಅವತ್ತು ನನ್ನ ತಂಗಿ ಸುಕನ್ಯನ ಸುಕನ್ಯಾ ನಿಮ್ಮ ಅಣ್ಣನ ಕಾಲು ಹಿಡಿದು ಅಷ್ಟೊಂದು ಬೇಡ್ಕೊಂಡ್ರು, ಬಿಟ್ಟ ಬಿಟ್ಟ ನಿಮ್ಮ ಅಣ್ಣ.
ನೋಡಿ
ಅವಳ ಶೀಲ ಹಾಳು ಮಾಡಿ ಅವಳ ಸಾವಿಗೆ ಕಾರಣ ಆಗ್ಬಿಟ್ಟ.
ನೋಡಿ, ಹ್ಮ್ ಯಾರೋ ಮಾಡಿರೋ ತಪ್ಪಿಗೆ ಹ್ಮ್ ನನ್ನ ಶೀಲನ ಹಾಳು ಮಾಡೋದು ತಪ್ಪು. ಇದು ನಿಮ್ಮ ಮರ್ಯಾದೆಗೆ ಕುಂದು ಅಣ್ಣ.
ನನ್ನ ಮರ್ಯಾದೆ, ನನ್ನ ತಂಗಿ ಸತ್ತ ಸತ್ತು ಸ್ವರ್ಗ ಸೇರಿದ್ಲು, ಆವತ್ತವಾಯ್ತು ನನ್ನ ಮಾನ ಮರ್ಯಾದೆ. ಮರ್ಯಾದೆ ಗಂಜ ಏಡಿ ನಾನಲ್ಲ. ಈ ಶಂಕರನ ತೋಳ್ತಕ್ಕೆ ಒಂದು ಬಾ ಬಾಸುಮ ಬಾ.
ನೋಡಿ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗಿ. ಇಲ್ಲ ಅಂದ್ರೆ ನನ್ನಿಂದನೇ ಇಲ್ಲಿ ಸಾವನ್ನ ಕಾಣ್ಬೇಕಾಗುತ್ತೆ.
<laughs> ಸೀತಾ, ನೀನು ನನ್ ಕೊಲೆ ಮಾಡ್ತೀಯ? ಆ ಜ ಯಾವ ಜನ್ಮದಲ್ಲೂ ಸಾಧ್ಯವಿಲ್ಲ ಸೀತಾ. ಈ ಶಂಕರ್ ಬಂದ್ಮೇಲೆ ಹಿಡ್ದಾಟ ಪೂರೈಸ್ಕ ಹೋಗೋದೇ ಇವನಾಟ. ಬಾ ಸೀತಾ ಬಾ.
ಅಣ್ಣ ಬೇಡ ಅಣ್ಣ, ನನ್ನ ಮಾತು ಕೇಳಿ ಬಿಡಿ ಅಣ್ಣ ನನ್ನನ್ನ. ಯಾರಾದ್ರೂ ಕಾಪಾಡಿ, ಬಿಡಿ ಅಣ್ಣ ನನ್ನನ್ನ. ಅಣ್ಣ ಅಣ್ಣ ಬಿಡಿ ಅಣ್ಣ, ಅಣ್ಣ ಬಿಡಿ ಅಣ್ಣ.
ನೀನ್ ಬಿಡಲ್ಲ, ಬಿಡಲ್ಲ,
ಪಾಪಿ ಅಣ್ಣ, ಬಿಡಿ ಅಣ್ಣ, ಕೈ ಮುಗಿತೀನಿ, ಬಿಟ್ಬಿಡಿ, ನನ್ನ ಜೀವ ಕಾಪಾಡಿ, ಯಾರಾದ್ರೂ ಕಾಪಾಡಿ, ಬಿಡು ನನ್ನನ್ನ, ಬಿಡು ಅಮ್ಮ.
ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ಅಂತೂ ಸೀತಾಳ ಅಂಗಸುಖವನ್ನು ಅನುಭವಿಸಿದ್ದಾಯ್ತು. ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಸಿಕ್ತು. ಧರ್ಮ, ಏ ಧರ್ಮ, ನಿನ್ನ ಧರ್ಮನ ಮೆಟ್ಟಿಂತೆ. ನಿನ್ ಧರ್ಮ ನನ್ನ ಪಾದ ಸೇರ್ತು. ಸೀತಾ, ಸೀತಾ, ನಾನು ಹೋದ್ಮೇಲೆ ಭದ್ರಾಗ್ ಬಾಗ್ಲಾಕೋ. ಯಾರು ಬಂದು ಕೇಳಿದ್ರೆ ಯಾರು ಬರ್ಲಿಲ್ಲ, ನನ್ಗೇನು ಗೊತ್ತಿಲ್ಲ ಅಂತ ಹೇಳು. ನಾನಿನ್ ಬರ್ತೇನೆ.
ಇದು ಕಣ್ಣ ಮುಚ್ಚಾಲೆ ವಿಧಿಗೈದ ಲೀಲೆ, ತೂಗುವುದು ಅನವರಿಕೆಯ ಈ ಜಗದ ಜೋಕಾಲೆ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೂ ಇಲ್ಲ.
ಅಯ್ಯೋ
ಆ
ಅಯ್ಯೋ ದೇವ್ರೇ, ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ಇಂಥ ಶಿಕ್ಷೆ ಕೊಡ್ತಿದೀಯಪ್ಪ? ಹೆಣ್ಣ ಕೊಟ್ಟಿರೋದೇ ತಪ್ಪ. ಚಿಕ್ಕದ್ರಲ್ಲೇ ತಂದೆ ತಾಯಿನ ಕಿತ್ಕೊಂಡು ತಬ್ಲಿ ಮಾಡ್ದೆ. ಈಗ ಯಾರೋ ಒಬ್ಬ ಕುಡ್ಕನಿಂದ ನನ್ನ ಶೀಲನೇ ಕಿತ್ಕೊಂಡ್ಬಿಟ್ಟಲ್ಲ ಭಗವಂತ. ಯಾಕೆ ಯಾಕೆ ಮಾಡ್ತಿದ್ಯಾ? ಈಗ ಈಗ ನನ್ನ ಈ ಹಾಳಾದ ಮುಖನ ನನ್ನ ಅಣ್ಣಂದಿರಿಗೆ ಹೇಗ್ ತೋರಿಸ್ಲಿ? ಈ ಎಂಜಲ್ನ ನಾನು ಪ್ರೀತಿಸಿರೋ ನನ್ನ ಚಂದ್ರುಗೆ ಹೇಗೆ ಒಪ್ಪಿಸ್ಲಿ?
ಹ್ಮ್
ಇಲ್ಲ ಇಲ್ಲ ಅಮ್ಮ. ಏಯ್! ಯಾರು ಯಾರು ಯಾರು?
ನಿನ್ನ ಪಾಲಿನ ವಿಧಿ.
ಯಾಕೆ ಯಾಕೆ ಹಿಂಗ್ ನಗ್ತಿದ್ಯಾ?
ಆ? ನೀನೀಗ ನಾಯಿ ಮುಟ್ಟಿದ ಮಡಕೆ, ಒಡೆದ ಕನ್ನಡಿ. ಸೀತಾ, ಈ ನಿನ್ನ ಹಾಳು ಮುಖನ ನಿಮ್ಮಣ್ಣನ್ನು ತೋರಿಸ್ತೀಯಾ?
ಇಲ್ಲ ಇಲ್ಲ, ಇಲ್ಲ, ತೋರ್ಸಲ್ಲ ತೋರ್ಸಲ್ಲ.
ಹಾಗಾದ್ರೆ ಮನಸಾರ ಇಷ್ಟಪಟ್ಟು ಪ್ರೀತಿಸಿದ ಈ ಅಲಸು ಶರೀರವನ್ನ ಚಂದ್ರುಗೆ ಕೊಡ್ತೀಯಾ?
ಇಲ್ಲ, ನನ್ನ ಚಂದ್ರಗೆ ಇಲ್ಲ, ಸಾಧ್ಯನೇ ಇಲ್ಲ, ಇಲ್ಲ.
ಇಲ್ಲ ಇಲ್ಲ. ಹಾಗಾದರೆ ನಿನ್ನ ಮನಸ್ಸನ್ನ ಒಂದ್ ಬಾರಿ ಕೇಳಿ ನೋಡ್ಕೋ. ನಿನ್ನಂಥವರು ಬದುಕಿರುವುದಕ್ಕಿಂತ ಈ ಸಮಾಜದಲ್ಲಿ ಸಾಯುವುದೇ ಮೇಲೋ ಇಲ್ಲವೋ?
ಹೌದು, ನನ್ನಂತವಳು ಈ ಸಮಾಜದಲ್ಲಿ ಬದುಕಿರ್ಬಾರ್ದು, ನಾನ್ ಸಾಯ್ಬೇಕು,
ಹೌದು, ನರಕವೇ ನಿನಗೆ ಸರಿಯಾದ ದಾರಿ. ನೀನು ಬದುಕಿರುವುದಕ್ಕಿಂತ ಸಾಯುವುದೇ ಮೇಲು.
ಸಾಯೋದೇ ಮೇಲೆ. ದೇವ್ರೆ, ದೇವ್ರಂತ ನನ್ನ ಅಣ್ಣಂದಿರಿಗೆ ಮೋಸ ಮಾಡ್ತಿದ್ದೀನಿ, ನನ್ನನ್ನ ಕ್ಷಮಿಸ್ಬೇಡಪ್ಪ. ಅಣ್ಣ, ಮುಂದಿನ ಜನ್ಮ ಅಂತಿದ್ರೆ ನಿಮ್ ಸಾಕು ತಂಗಿ ಅಲ್ಲ, ಸ್ವಂತ ತಂಗಿ ಕೊಟ್ಟಿ ನಿಮ್ ಋಣ ತೀರಿಸ್ತೀನಿ. ಚಂದ್ರು, ಈ ಜನ್ಮದಲ್ಲಿ ನಾನು ನಿನ್ನ ಸೇರೋಕ್ಕಾಗಲ್ಲ, ಮುಂದಿನ ಜನ್ಮ ಅಂತಿದ್ರೆ ಖಂಡಿತ ನಾನು ನಿನ್ನ ಸೇರ್ತೀನಿ Chandru. I am so sorry.
Sita, ಏನಾಯ್ತಮ್ಮ? ಸೀತಾ, ಇಬ್ಬರು ಅಣ್ಣಂದಿರಿದ್ದು ಆತ್ಮ ಎಂತ ಕೆಲಸ ಮಾಡ್ಕೊಬಿಡ್ತಾ ಇದೀಯಮ್ಮ? ಆತ್ಮಹತ್ಯೆ ಕೈ ಹಾಕಿದೆಯಲ್ಲ, ಏನಾಯ್ತು ಹೇಳಮ್ಮ?
ಮಾತಾಡು ಸೀತಾ, ಮಾತಾಡು. ಅದೇನಾಯ್ತಂತ ಹೇಳಮ್ಮ. ನಾವೇನಮ್ಮ ನಿಂಗೆ ದ್ರೋಹ ಮಾಡಿದ್ದು?
ಏನು ಅಂತ ಯಾವ ಬಾಯಲ್ಲಿ ಹೇಳಿ ಅಣ್ಣ?
ಸೀತಾ,
ಸೀತಾ, ಏನಾಯ್ತು ಅಂತ ಹೇಳಮ್ಮ. ನಿನಗಾದ ಕಷ್ಟದ ಕಡಲನ್ನು ಏನಾದ್ರೂ ಹೇಳಮ್ಮ.
ಸೀತಾ, ದುಃಖದ ಸಾಯ ತುಂಬಿಕೊಂಡು ಯಾಕಮ್ಮ ಕುಡಿಸ್ತಾ ಇದೆ? ಅದೇನು ಮುಂದೆ ಹೇಳು
ಸೀತಾ, ನೀ ಹೇಳಲಿಲ್ಲ ಅಂದ್ರೆ ನನ್ನ ಮೇಲಾಣೆ.
ನಿಮ್ದಮ್ಮಯ್ಯ, ನನಗಿದನ್ನ ಹೇಳಕ್ಕೂ ಭಯ ಆಗ್ತಿದೆ ನೋಡಿ. ಇದನ್ನೆಲ್ಲ ಕೇಳೋ ಬದಲು ನೀನೇ ನಿನ್ ಕೈಯಾರ ಒಂದ್ ದೊಡ್ಡ ವಿಷಯ ಕೊಟ್ಬಿಡು.
ಸೀತಾ.
ನಿನ್ನಂತವಳಿಗೆ ವಿಷ ಕೊಟ್ಟು ವಿಷಕಂಠನಾಗ್ಲಾರೆ ಸೀತಾ, ವಿಷಕಂಠನಾಗ್ಲಾರೆ. ನೀನು ಸಾಕ್ ಸಾಕ್ ಸೀತ್ ಅನ್ನಪೂರ್ಣೆ, ಸಾಕ್ ಸಾಕ್ ಸೀತಾ ಮಾತಾ.
ಸೀತಾ,
ಇಂಥವಳಿಗೆ ಕೊಟ್ಟು ವಿಷ ಕೊಟ್ಟು ವಿಷಕಂಠನಾಗ್ಲಾರೆ ಸೀತಾ, ವಿಷಕಂಠನಾಗ್ಲಾರೆ.
ಸೀತಾ, ಅದೇನಾಯ್ತು ನನ್ ಮುಂದೆ ಹೇಳಮ್ಮ. ಈ ತೀರಿ ಅಳ್ತಾ ಕೂತಿದ್ರೆ ಹೇಗಮ್ಮ ನಮ್ಗೆ ಅರ್ಥ ಆಗ್ತದೆ?
ಅಣ್ಣ, ನನ್ನ ಕನಸಿನ ಆಶಾ ಗೋಪುರ ಹೊಡೆದೋಯ್ತು, ನನ್ನ ಶೀಲನೆ ಹಾಳಾಗೋಯ್ತು ಶಂಕರ್.
ಸೀತಾ!
ಏನಮ್ಮ ಹೇಳ್ತಾ ಇದೀಯಾ? ಭವ್ಯ ಭವಿಷ್ಯದ ಬೆಳಕಾಗಬೇಕಾದವಳ ನೀನು ಕತ್ಲೆಯಲ್ಲಿ ಮುಳುಗ್ಬಿಟ್ಟೆಲ್ಲಮ್ಮ ಸೀತಾ, ಕತ್ಲೆಯಲ್ಲಿ ಮುಳುಗ್ಬಿಟ್ಟೆ.
ಅಯ್ಯೋ ಅಮ್ಮ, ನಿನ್ನ ಬಾಳು ನಸ್ವರಾಗೋಯ್ತಲ್ಲಮ್ಮ. ಅಸಹಾಯಕ ಒಂದು ಹೆಣ್ಣನ್ನು, ಅಸಹಾಯಕ ಒಂದು ಹೆಣ್ಣನ್ನು ಬಲಾತ್ಕಾರ ಮಾಡುವಾಗ ಕಂಡರು ಕಂಡರು ಕಾಣದಂತೆ ಕಲ್ಲಾಗಿ ಕುಳಿತಪ್ಪ ಕಲ್ಲು ದೇವರೇ. ತುಂಬಿದ ಸಭೆಯಲ್ಲಿ ಮಾನ ಕಾಪಾಡಿದ ದ್ರೌಪದಿ ಮಾನ ಕಾಪಾಡಿದ ನೀನು ನನ್ನ ತಂಗಿ ಕಾಪಾಡು ಕಾಪಾಡಿ ಅಂತ ಕೂಗಿದಾಗ ಆ ಕೂಗಿದ್ರೆ ಕೇಳಿಸಿ ನೋಡಪ್ಪ. ಶಂಕರ್, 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 ನನ್ನ ತಂಗಿ ಬಾಳ ಚಿಗುರ ಚಿಟ್ಟಿದಲ್ಲ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣ.
ಸೌ ನಿಲ್ಲೋ ಸೌ ನಿಲ್ಲು. ನೀನು ಹೋಗಿ ಸಮಾಧಾನ ಮಾಡ್ಕೋ ಸೋಕ್, ಸಮಾಧಾನ ಮಾಡ್ಕೋ.
ಅಣ್ಣ, ಹೇಗಣ್ಣ ಸಮಾಧಾನ ಮಾಡ್ಕೊಳ್ಳೋದು? ಈ ರೀತಿ ಆದ್ಮೇಲೆ ಸಮಾಧಾನ ಮಾಡ್ಕೊಂತ ಹೇಳ್ತಿದ್ದಣ್ಣ.
ಸೋಕ್, ಅವನು ನಮ್ಮ ತಂಗಿ ಬಾಳನ್ನ ಹಾಳು ಮಾಡ್ಬಿಟ್ಟಿದ್ದಾನೆ. ಆದ್ರೆ ಅವನ ಕತೆನ ಮುಗಿಸ್ಬಿಟ್ರೆ ಒಡೆದೋದ ವಾಲು ಮತ್ತೆ ಒಂದ್ ಹಾಲಾಗುತ್ತೇನೋ? ಇಲ್ಲ. ಸೀತ ಸೀತ ಕಳ್ಕೊಂಡಿರೋ ಶೀಲ ಮತ್ತೆ ಬರುತ್ತಾ? ಅವನೇನೋ ಕುಡ್ಮತ್ತಲ್ಲಿ ಆಗ ಮಾಡಿದ್ದಾನೆ, ಇದಕ್ಕೆ ಯಾರು ಹೊಣೆ ಅಲ್ಲಪ್ಪ.
ಅಣ್ಣ
ಇಬ್ಬರು ಅಣ್ಣಂದಿರಿದ್ದು ಒಬ್ಬ ತಂಗಿಯ ಶೀಲವನ್ನು ಕಾಪಾಡಲಾರದ ಕಟುಕರಾದವಪ್ಪ, ಕಟುಕರಾದವು.
ಅಣ್ಣ, ನೀವು ಕಟುಕ್ರಲ್ಲ ಅಣ್ಣ. ನನ್ನ ಹಣೆ ಬರಹ, ನನ್ನ ದುರ್ದೈವಕ್ಕೆ ನನ್ನ ಶೀಲ ಹಾಳಾಯ್ತು.
ಸೀತಾ, ನಿನ್ನ ದುರ್ಯೋಗಕ್ಕೆ ನಾವೇ ಒಳಗಾರಮ್ಮ. ಆದಷ್ಟು ಬೇಗ ಈ ಮದುವೆ ಮಾಡಿದ್ರೆ ಈ ರೀತಿ ಆಗ್ತಿರ್ಲಿಲ್ಲಮ್ಮ. ಆದ್ರೂ ನಿನ್ನ ಸೀತಾ, ನಿನ್ನ ಮೇಲೆ ನಡೆದ ಈ ಮಂಗಲ ಮರ್ತು ಆದಷ್ಟು ಬೇಗ ಚಂದ್ರ ಜೊತೆ.
ಅಣ್ಣ, ಬೇಡ ಅಣ್ಣ, ಇನ್ ಒಂದೇ ಒಂದು ಮಾತು ಕೂಡ ಆಡಬೇಡ. ಯಾರೋ ಮಾಡಿದಿ ಎಂಜಲೆಡೆನ ನನ್ನ ಪ್ರೀತಿಯ ಚಂದ್ರಗಿಟ್ಟು ಅಂತ ಪಾಪ ಕೃತ್ಯನ ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ, ಆಗಲ್ಲ ಅಣ್ಣ. ನಾನು ಯಾರಿಂದ ಮೋಸ ಹೋಗಿದ್ದೀನೋ ಅವರನ್ನ ಮದ್ವೆ ಮಾಡ್ಕೊಂಡ್ರೆ ನನ್ನ ಜೀವನಕ್ಕೆ ಒಂದು ಕೀರ್ತಿ, ಇಲ್ಲ ಅಂದ್ರೆ ನನಗೆ ಆತ್ಮಹತ್ಯೆನೇ ಸರಿ ಅಣ್ಣ.
ಸೀತಾ, ಯಾಕಮ್ಮ?
ನಾನು ಬದುಕಿರುವವರೆಗೂ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಮಾತ್ರ ಹೇಳ್ಬಾರ್ದಮ್ಮ. ನಿನ್ ಮೇಲೆ ಆಣೆ ಮಾಡಿ ಹೇಳ್ತಾ ಇದೀನಿ ಸೀತಾ, ಅವನು ಎಲ್ಲೇ ಇದ್ರೂ ಕೂಡ ಅವನು ಕಾಡಿ ಬೇಡಿ ಲಾಸ್ಟ್ಗೆ ಅವನ ಕಾಲ್ನಾದ್ರೂ ಕಟ್ಟಿ ನಿನ್ ಮದುವೆ ಮಾಡೇ ಮಾಡ್ತೀನಮ್ಮ.
ಅಣ್ಣ, ಕಂಡು ಕಂಡ ಕುಡ್ಕೊಂಡು ದಾರಿ ಹೇಳ್ಕೊಡ್ತೀನ ಹೇಳ್ತೀನಣ್ಣ. ಕಷ್ಟದ ಕಾರ್ ಮಾಡೋಳ ಮಧ್ಯೆ ಕಣ್ಣೀರ್ನ ಕೈ ತೊಳಿಬೇಕಂತ ಮದುವೆ ಮಾಡ್ಕೊಡ್ತೇನಣ್ಣ.
ಅಣ್ಣ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳ್ತಾರೆ. ನಮ್ಮ ಪಾಲಿಗೆ ಬಂದಿದ್ನ ನಾವು ಅನುಭವಿಸ್ಲೇಬೇಕು ಅಲ್ವಣ್ಣ? ಕುಡ್ಕನೋ ಏನೋ ಅವನು ಮಾಡಿದ ಏಂಜಲ್ನ ಅವನಿಗೆ ಉಣಬಡಿಸ್ಬೇಕು.
ನೋಡಮ್ಮ ಸೀತಾ, ನಾಳೆನೆ ಆ ಶಂಕರ್ ಎಲ್ಲೇ ಇದ್ರು ಕೂಡ ನಾಳೆನೆ ಮದುವೆಗೆ ಒಪ್ಸಿ ಮದುವೆ ಮಾಡೋಕೆ ವ್ಯವಸ್ಥೆ ಮಾಡ್ತೀನಿ. ನೀನೇನು ಭಯ ಬೀಳ್ಬೇಡಮ್ಮ.
ಅಣ್ಣ, ನನ್ನ ಮದ್ವೆ ಜೊತೆನೆ ಅಶೋಕಣ್ಣಂಗೂ ಭಾರತಿಗೂ ಮದ್ವೆ ಮಾಡಿಬಿಡೋಣ.
ಭಾರತಿ ಅಂದ್ರೆ ಯಾರಮ್ಮ?
ನಾನು ಹೇಳ್ತೀನಣ್ಣ, ಅವಳು ದೇವೇಂದ್ರ ಅತ್ತೆಯ ಮಗಳು. ಅವಳು ನಾವು ಒಂದೇ ಕಾಲೇಜ್ ಓದ್ತಿದ್ದಣ್ಣ. ಸಮಯ ಬಂದಾಗ ಹೇಳುವಂತಿದ್ದೆ, ಈಗ ಅದೇ ಸಮಯಕ್ಕೆ ಇದು ನಿಜ ಬಂತಾಣ ಇವಾಗ.
ಸರಿ ಅಶೋಕ್, ಭಾರತಿಗೂ ವಿಷಯ ತಿಳಿಸು, ನಾಳೆನೆ ಮದುವೆಗೆ ವ್ಯವಸ್ಥೆ ಮಾಡ್ತೀನಿ.
ಸರಿ ಅಣ್ಣ.
ಸೀತಾ, ಸೀತಾ ಧೈರ್ಯವಾಗಿರಮ್ಮ, ನಾನು ನಿನ್ ಬರ್ತೀನಿ.
ಸೀತಾ, ಅಣ್ಣ ಹೋದ್ಮೇಲೆ ಇಡಿಸ್ ಕೆಲ್ಸನ ಪೂರೈಸ್ಕೊಂಡೇ ಬರೋದು. ನಾಳೆನೆ ಮದುವೆಗೆ ಏರ್ಪಾಡು ಮಾಡ್ಬೇಕು. ನಾನು ಭಾರತಿಗೆ ವಿಷಯ ಮುಡಿಸು ಬರ್ತೀನಿ. ನಾನು ಬರುವ ತನಕ ಯಾವುದೇ ಕೆಟ್ಟ ಕೆಲಸ ಕೈ ಹಾಕಲು ಪಾಸ ಕೊಡಮ್ಮ, ಪಾಸ ಕೊಡು.
ಇಲ್ಲ ಅಣ್ಣ, ಯಾವ ಕೆಟ್ಟ ಕೆಲ್ಸಕ್ಕೂ ಕೈ ಹಾಕಲ್ಲ.
ಹಾ ಸರಿ ಅಮ್ಮ, ನಾವು ಬರ್ತೀವಮ್ಮ.
ದೇವ್ರೆ, ಎಂಥ ಸ್ಥಿತಿನ ನನಗೆ ತಂದ್ಬಿಟ್ಟಿಯಪ್ಪ. ಎಂಥ ಪರಿಸ್ಥಿತಿ ಯಾವ ಹೆಣ್ಣಿಗೂ ಬರದೇ ಇರಲಿ ಭಗವಂತ.
ಸೀತಾ, ಸೀತಾ, ಸೀತಾ,
ಓ ಚಂದ್ರಣ್ಣ, ಬಾ ಅಣ್ಣ.
ಸೀತಾ, ನೀನು ನನ್ನ ಬಾಳ ಮುಂದಿನ ಬಾಳ ಮಡದಿ ಅಂತ ಪ್ರೀತಿಯಿಂದ ಮನೆಗೆ ಹೋತಂದ್ರೆ ನನ್ನ ಅಣ್ಣ ಅಂತ ಕರೆದು ನನ್ನ ಪ್ರೀತಿಯ ಕಡೆಯಲ್ಲಿ ಮುಳ್ಳಿಂದ ಚುತ್ತಿದೆ ಸೀತಾ.
ಅಣ್ಣ, ನಮ್ಮ ಹಿಂದಿನ ಸವಿ ನೆನಪುಗಳನ್ನೆಲ್ಲ ಮರೆತು ಈ ತಬ್ಲಿಗೆ ತಂಗಿ ಸ್ಥಾನ ಕೊಡಿ ಅಣ್ಣ.
ಸೀತಾ, ಯಾಕೆ ಸೀತಾ ತಲೆ ಕೆಟ್ಟೋಲ್ ಥರ ಮಾತಾಡ್ತಿಲ್ಲ ಯಾಕೆ? ಏನಾಯ್ತು ಸೀತಾ? ಸೀತಾ, ನಿನ್ನ ಚೆಲ್ಲಾಟ ಆಡೋಕೆ ಯಾರು ಸಿಗ್ಲಿಲ್ಲ ನಿಂಗೆ ಸೀತಾ? ನಾನು ಯಾಕೆ ಬೇಕಿತ್ತಾ? ಹೇಳು ಸೀತಾ, ಹೇಳು.
ನೋಡಿ, ನಾನು ಯಾವ ಚೆಲ್ಲಾಟನೂ ಆಡ್ತಿಲ್ಲ. ನನ್ನ ಬಾಳೆ ಹಾಳಾಗೋಯ್ತು. ಕುಡಿದು ಮತ್ತಲ್ಲಿ ನನ್ನ ಶೀಲನೇ ಹಾಳು ಮಾಡ್ಬಿಟ್ಟ.
ನೋ, ಇದು ಸುಳ್ಳು, ಸುಳ್ಳು ಸೀತಾ, ಸುಳ್ಳು ಸುಳ್ಳು ಸುಳ್ಳು.
ಇಲ್ಲ, ಸತ್ಯ ಸತ್ಯ ಸತ್ಯ, ನಾನು ಹೇಳ್ತಾ ಇರೋದು ಸತ್ಯ. ಕುಡ್ಕೊಂಡು ಬಂದು ಆ ಶಂಕರ್.
ಅಯ್ಯೋ ದೇವರೇ, ಸೀತಾ, ನಾನು ಪ್ರೀತಿಯಿಂದ ಕಟ್ಟಿದ ಆಶಾ ಗೋಪುರ ಕುಸಿದು ಬೀಳ್ತೆ. ನಾ ಕಂಡ ಕನಸು ನನ್ನ ಸಾಗದೆ ಹೋಯ್ತೆ. ಅಯ್ಯೋ ಪಾಪಿ ಶಂಕರ್, ನನ್ನ ಹೆಂಡತಿಗೆ ಮಾಡ್ಕೊಳ್ಬೇಕಾಯ್ತು ಸೀತಾಣ್ಣ ಬಾಳೆ ಹಾಳು ಮಾಡ್ಬಿಟ್ಟಲ್ಲೋ. ಸೀತಾ, ಸೀತಾ, ಇದು ಇದು ಆಗೋದಾಗೋಯ್ತು, ನೀ ಏನ್ ಬೇಕು ಅಂತ ಮಾಡಿಲ್ವಲ್ಲ ಸೀತಾ. ನಾನು ನಾನು ನಿನ್ ಬಾಳ್ ಕೊಡ್ತೀನಿ ಸೀತಾ. ಸೀತಾ, ನಾನು ನಿನ್ ಮದುವೆ ಆಯ್ತೀನಿ. ಒಪ್ಕೋ ಸೀತಾ, ಒಪ್ಕೋ ಸೀತಾ, ಒಪ್ಕೋ.
ನಿಮ್ಮ ಕೈ ಮುಗಿತೀನಿ. ಯಾರೋ ಮಾಡಿರೋ ಎಂಜಲ್ಲ ನಿಮಗ ಅರ್ಪಿಸಿ ಅಂತ ಪಾಪದ ಕೆಲಸ ನಾನು ಮಾಡೋದಿಲ್ಲ. ದಯವಿಟ್ಟು ದಯವಿಟ್ಟು ಅದನ್ನೆಲ್ಲ ಮರ್ತು ನನಗೆ ತಂಗಿ ಸ್ಥಾನ ಕೊಟ್ಬಿಡಿ.
ಸೀತಾ, ಸೀತಾ, ನಿನ್ನನ್ನ ಇಲ್ಲಿ ಮನ್ಸಲ್ಲಿಟ್ಕ ಪ್ರೀತಿ ಪ್ರೀತಿಸ್ತೇನೆ ಸೀತಾ. ಮದುವೆ ಅಂತಾರೆ ನಿನ್ನೆ ಅಂತ ಅನ್ಕೊಳ್ಳಿ ಸೀತಾ. ನಿನ್ನ ತುಂಬಾ ಹಚ್ಕೊಬಿಟ್ಟಿದ್ದೀನಿ ಸೀತಾ. ಅದಕ್ಕೋಸ್ಕರ ನನ್ನ ಪ್ರಾಣ ಕೊಡುಕರಿ ಪ್ಲೀಸ್ ಸೀತಾ, ಒಪ್ಕೋ, ಇಲ್ಲ ಅನ್ಬೇಡ.
ದಯವಿಟ್ಟು ಬೇಡ,
ಅಯ್ಯೋ
ನನ್ನಿಂದ ಆಗಲ್ಲ.
ಅಂತೂ ಈ ತಪ್ಪಲಿಗೆ ನೀನು ತಂಗಿಯದ್ಯಾ? ಸೀತಾ, ತಗೋ ಸೀತಾ, ಈ ಅಣ್ಣ ತಂದಿರೋ ಹೂನಾರ ಮುಡ್ಕೋ ಸೀತಾ, ಮುಡ್ಕೋ.
ಅಣ್ಣ, ಈ ತಬ್ಲಿ ತಂಗಿನ ಮುಂದಿನ ಬದುಕಾದ್ರೂ ಸುಖಮಯವಾಗಿರ್ಲಿ ಅಂತ ಆಶೀರ್ವಾದ ಮಾಡಿ.
ಅಯ್ಯೋ ಸೀತಾ, ಹೇಳು ಸೀತಾ, ನಿನ್ನ ಬಾಳು ಬಂಗಾರವಾಗಿರಲಿ, ನಿನ್ನ ಮುತ್ತೈಸ್ತನ ಸ್ಥಿರವಾಗಿರ್ಲಿ. ತಗೋ ಸೀತಾ, ತಗೋ.